ಸಾಕಪ್ಪ ಸಾಕು,
ಸಾಕಪ್ಪ ಸಾಕು,
ಸಾಕಪ್ಪ ಸಾಕು,
ಸಾಕಪ್ಪ ಸಾಕು,
ಅಯ್ಯೋ ಸಾಕಪ್ಪ ಸಾಕು,
ಸಾಕಪ್ಪ ಸಾಕು. ಯಾಕೆ ಸಾಕು ಕಾಂಗ್ರೆಸ್ ಸರ್ಕಾರ?
ಅಯ್ಯೋ ಸಾಕಪ್ಪ ಸಾಕು,
ಕಾಂಗ್ರೆಸ್ ಸರ್ಕಾರ ಸಾಕು.
ಈ ಕಾಂಗ್ರೆಸ್ ಸವಾಸನೆ ಬೇಡ. ಮಾತಾಡಕ್ಕೆ ಶಕ್ತಿ ಇಲ್ಲ. ಬೆವರಿಂಗ್ ಕಿತ್ಕೊಂಡ್ ಬರ್ತಾ ಇದೆ ನೋಡಿ ನಮ್ಗೆ, ಬೆವರಿಂಗ್ ಕಿತ್ಕೊಂಡ್ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಲೆ ಏರಿಕೆ ಮತ್ತೆ ಈ ಭ್ರಷ್ಟಾಚಾರ, ಇವ್ರು ಮಾಡ್ತಾ ಇರೋ ಟ್ರಾನ್ಸ್ಫರ್ ದಂಧೆ ಎಷ್ಟು ಅತಿ ಹೆಚ್ಚಾಗಿದೆ. ನಾನ್ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಈ ಅಂತ ಸರ್ಕಾರ ನಮ್ಮ ಜನ್ಮದಲ್ಲಿ ನೋಡಿಲ್ಲ. ಎಂತ ಮೊಂಡ ಹಠ ಹಿಡ್ದಿದೆ. ನೀವು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದುವರೆಗೂ ನೀವು ಜನರಿಗೆ ಬರ ಎಳ್ದಿರೋದ ನೋಡಿದ್ದೀರಾ ಹೊರತಾಗಿ ನೀವು ಇನ್ನೇನು ಮಾಡಿಲ್ಲ. ಸರ್ಕಾರ ಜನರ ಜೇಬಿಗೆ ಕತ್ತರಿ ಒಂದೇ ಬಿದ್ದಿದೆ ನಿಮ್ಮ ಸರ್ಕಾರ ಬಂದಾಗಿಂದ. ಹೆಣಗಳು ರಾಶಿ ಆಗ್ತಾ ಇವೆ ನಿಮ್ಮ ಸರ್ಕಾರ ಬಂದಾಗಿಂದ. ಯಾಕಂತ ಹೇಳಿದ್ರೆ ನೀವು ಯಾವುದಕ್ಕೂ ಒಂದು ಈ ಒಂದು ಪೊಲೀಸ್ ಸ್ಟೇಷನ್ ವಿಚಾರ ಆಗ್ಲಿ, ಈ ಅಪರಾಧಿಗಳ ವಿಚಾರ ಆಗ್ಲಿ, ಎಲ್ಲರೂ ಬಿಡುಗಡೆ ಆಗಿ ಆರಾಮಾಗಿ ಸುತ್ತಾಡ್ತಾ ಇದ್ದಾರೆ. ನೀವು ಮಾತ್ರ ಕಣ್ಣು ಮುಚ್ಕೊಂಡು ಹಿಂಗೆ ಕೂತ್ಕೊಂಡಿರಿ, ಸರ್ಕಾರ ನಡೆಸ್ತಾ ಇಲ್ಲ ನೀವು. ಜನ ರೋದನೆ ನೀವು ಕೇಳ್ತಾ ಇಲ್ಲ. ರೈತರು ಸಾವಿನ ಚಿಂತೆ ನಿಮ್ಮಲ್ಲಿ ಇಲ್ಲ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಬಾಳಂತಿಯರ ಆತ್ಮಹತ್ಯೆ, ಈ ಕಡೆ ಭ್ರಷ್ಟಾಚಾರ, ಈ ಕಡೆ ಬೆಲೆ ಏರಿಕೆ. ಏನ್ರಿ ನಿಮ್ದು ಸರ್ಕಾರ? ಏ ನಿಜಕ್ಕೂ ನೀವೇನು ಆಡಳಿತ ನಡ್ಸಕ್ ಬಂದಿದ್ದೀರೋ ಇಲ್ಲ ಈ ತರ ದಂಧೆ ಲೂಟಿ ಮಾಡೋದಕ್ಕೆ ಬಂದಿದ್ದೀರೋ ನೀವು ಸರ್ಕಾರ? ಗೊತ್ತಾಗ್ತಾ ಇಲ್ಲ ನಮ್ಗೆ. ಬೆಲೆ ನೋಡಿ ಎಷ್ಟು ವಿಪರೀತ ಮಾಡಿದೀರಾ ನೀವು ಇವಾಗ. ಟ್ಯಾಕ್ಸ್, ಪ್ರಾಪರ್ಟಿ ಟ್ಯಾಕ್ಸು, ಮತ್ತೆ ವೆಹಿಕಲ್ ಟ್ಯಾಕ್ಸು, ಮೆಟ್ರೋ ದರ, ಇದೆಲ್ಲ ಹಾಲಿನ ದರ, ಮೊಸರು, ಬೆಣ್ಣೆ ಎಲ್ಲಾನು ದರ ಏರಿಕೆ ಮಾಡಿಬಿಟ್ಟು ಇವತ್ತು ಜನಸಾಮಾನ್ಯರು ಬೀದಿಗೆ ಬರೋ ಸ್ಥಿತಿ ನಿರ್ಮಾಣ ಆಗಿದೆ. ಕೆಲಸ ಇಲ್ಲ, ಕಾರ್ಯ ಇಲ್ಲ. ನಿಮ್ ಎರಡ್ ಸಾವಿರ ಮೂರ್ ಪಂಗನಾಮ ಮೂರ್ ನಾಲ್ಕು ತಿಂಗಳಾಯ್ತು ಬರ್ದೆ ನಿಮ್ದು ದುಡ್ಡು. ಜನ ಎಲ್ಲ ಎಲ್ಲಿ ಹೋಗ್ಬೇಕು? ನಿಮ್ಮ ಒಂದು ಸರ್ಕಾರ ಬಂದ ಮೇಲೆ ಜನ ಒಂದು ದೊಡ್ಡ ಮಟ್ಟದಲ್ಲಿ ಪಾಠ ಕಲ್ತಿದ್ದಾರೆ. ಅಬ್ಬಬ್ಬಬ್ಬ, ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು, ತೊಲಗಲಿ ತೊಲಗಲಿ ಕಾಂಗ್ರೆಸ್ ಸರ್ಕಾರ ತೊಲಗಲಿ ಅಂತ ಹೇಳಿ ಜನಸಾಮಾನ್ಯರು ಕಾಯ್ತಾ ಇದ್ದಾರೆ ಇವಾಗ. ಯಾಕಂದ್ರೆ ಎಲ್ಲರಿಗೂ ಗೊತ್ತು ರೇಟ್ ಎಷ್ಟಾಗಿದ್ದು ಈಗ ಎಷ್ಟಾಗಿದೆ ದುಬಾರಿ ಅಂತ ಹೇಳಿ. ನೀವೆಲ್ಲ ಕೇಂದ್ರದ ಮೇಲೆ ನೀವು ಬೆರಳು ತೋರಿಸ್ತಾ ಇದ್ದೀರಾ. ನಿಮ್ಮಲ್ಲಿ ದೋಸೆದಲ್ಲಿ ಇರೋ ತೂತನ್ನ ಸ್ವಲ್ಪ ಮುಚ್ಕೊಳ್ಳಿ ನೀವು ಕಾಂಗ್ರೆಸ್ ಸರ್ಕಾರ. ಇವಾಗ ಒಂದೊಂದೇ ನಾವು ಹೇಳ್ಬೇಕಂದ್ರೆ ನಾವು ಟ್ಯಾಕ್ಸ್ ಯಾವ ರೀತಿ ದುಬಾರಿ ಆಗಿದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಆಸ್ತಿ ನೋಂದಣಿ ಶುಲ್ಕ ಆರ್ನೂರು ಪರ್ಸೆಂಟ್, ಆಸ್ತಿ ಮಾರ್ಗದರ್ಶನ ಮೌಲ್ಯಗಳು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದೀರಾ, ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟ್ ಜಾಸ್ತಿ ಮಾಡಿದೀರಾ, ಆಸ್ಪತ್ರೆ ಸೇವಾ ಶುಲ್ಕ ಆಸ್ಪತ್ರೆನೂ ಬಿಟ್ಟಿಲ್ಲ ಐದು ಪರ್ಸೆಂಟ್ ಮಾಡಿದೀರಾ, ಸರ್ಕಾರಿ ಕಾಲೇಜು ಶುಲ್ಕಗಳು ಹತ್ತು ಪರ್ಸೆಂಟ್, ಬೆಂಗಳೂರು ಮೆಟ್ರೋ ದರಗಳು ಐವತ್ತು ಪರ್ಸೆಂಟ್, ಸಾಯ್ಬೇಕು ಜನ. ಆಮೇಲೆ ಎಲೆಕ್ಟ್ರಿಕ್ ವಾಹನ ತೆರಿಗೆ ಹತ್ತು ಪರ್ಸೆಂಟ್, ವಿದ್ಯುತ್ ದರ ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಮಾಡಿದೀರಾ, ನೀರಿನ ಸುಂಕಗಳು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದೀರಾ, ಆಸ್ತಿ ತೆರಿಗೆ ಇಪ್ಪತ್ತೈದು ಪರ್ಸೆಂಟ್, ಬೀಜ ಬೆ ರೈತರ ಬೀಜ ಬೆಲೆಗಳು ನೋಡ್ರಿ, ಅದನ್ನು ಕೂಡ ಅರವತ್ತು ಪರ್ಸೆಂಟ್ ಮಾಡಿದ್ದೀರಾ. ಬಿಯರ್ ಬೆಲೆಗಳು ಹುಡುಗರು ಆಯ್ತು ನಲ್ವತ್ತೈದು ಪರ್ಸೆಂಟು, ಹಾಲಿನ ಬೆಲೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ. ಇದೇ ರೀತಿ ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದೀರಾ. ಯಾವ್ದಾದ್ರೂ ಒಂದಾದ್ರೂ ಕಡಿಮೆ ಮಾಡ್ತಿದ್ದೀರಾ? ಗ್ಯಾರಂಟಿ ಗ್ಯಾರಂಟಿ ಅಂತ ನಿಮ್ ಬರುತ್ತೆ ನಮಗ್ ಬಾಯಿಗೆ. ಗ್ಯಾರಂಟಿ ಹೆಸರಲ್ಲಿ ನೀವು ಏನ್ರಿ ನೀವು ಮಾಡ್ತಾ ಇದ್ದೀರಾ ಜನರಿಗೆ? ಜನರ ಒಂದು ನೋವು ಸಂಕಟ ಅದು ಸಾಕಾಗಿದೆ. ನಿಮ್ ಗ್ಯಾರಂಟಿ ಬೇಡ, ಬೆಲೆ ಇಳಿಸಿ ಕಡಿಮೆ ಮಾಡಿ, ಅದೇ ಸಾಕು ಅಂತ ಜನ ಎಲ್ಲ ಕೈ ಮುಗ್ದು ಕೇಳ್ಕೊಳ್ತಾ ಇದ್ದಾರೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಇಲ್ಲ ತೊಲಗ್ರಿ ಕಾಂಗ್ರೆಸ್. ಹೌದು ನೋಡಿ, ಇಲ್ಲಿ ರೈತರು ಹೇಳ್ತಾ ಇದ್ದಾರೆ ಸಾಲದ ಹೊರೆ ಹೊರಿಸ್ತಾ ಇದ್ದಾರೆ ಅಂತ ಹೇಳಿ, ಸಾಲದ ಹೊರೆ ಹೊರಿಸ್ತಾ ಇದ್ದಾರೆ. ಪಾಪ ಜನ ಜೇಬಿಗೆ ಕತ್ತರಿ, ಪಾಪ ಇಲ್ಲಿ ಬಂದು ಈ ಬಿಸಿಲಲ್ಲಿ ನಿಂತ್ಕೊಂಡು ಎಲ್ಲ ಜನ ಎಲ್ಲ ಈ ಒಂದು ಈ ಪ್ರೊಟೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ನೋವಾಗಿದೆ ಅನ್ನೋದು ಸರ್ಕಾರ ಅರ್ಥ ಮಾಡ್ಕೊಬೇಕು. ಜನರಿಗೋಸ್ಕರ ಅಂದಿದ್ ಸರ್ಕಾರ ಜನರು ಸಾಯ್ಲಿ ಅಂತ ಇದೆ ಈಗ ಸರ್ಕಾರ. ಸರ್ಕಾರಕ್ಕೆ ಧಿಕ್ಕಾರ,
ಸಾಕಪ್ಪ. ಹಾಗೆ ಸಾಲ ಸೋಲ ಮಾಡಿ
ಕಾಂಗ್ರೆಸ್ ಸರ್ಕಾರ ಸಾಕು,
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು, ತೊಲಗಲಿ ತೊಲಗಲಿ, ತೊಲಗಲಿ ತೊಲಗಲಿ.
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ತೊಲಗಲಿ.
ಎಸ್ ವೀಕ್ಷಕರೇ, ನಾವು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಇದ್ವಿ. ಒಂದು ಕಡೆ ಬಿಜೆಪಿ ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ರೆ, ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು, ಸವಾಸ ಸಾಕು, ಇನ್ ಯಾವ ಕಾರಣಕ್ಕೂ ಅದನ್ನ ಗೆಲ್ಲಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ವೇದಿಕೆ ಕೂಡ ಸೃಷ್ಟಿಯಾಗಿರುವಂತದ್ದು.
ಇದು wrightnews.